ಹೊಸ ವರ್ಷಕ್ಕೆ ಇನ್ನೇನು ಬೆರಳೆಣಿಕೆ ದಿನಗಳಷ್ಟೇ ಬಾಕಿ ಇವೆ. ಹಾಗಾಗಿ ರಾಜ್ಯ ಸರ್ಕಾರವು ಹೊಸ ವರ್ಷದ ಪ್ರಯುಕ್ತ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಒಂದನ್ನು ನೀಡಿದೆ. ಹೌದು, ಇಂದಿನಿಂದ ksrtcಗೆ ಹೊಸ ಬಸ್ಗಳು ಸೇರ್ಪಡೆಗೊಂಡಿವೆ. ಜೊತೆಗೆ ಇಂದಿನಿಂದಲೇ ksrtc ಅಂಬಾರಿ ಉತ್ಸವ ಬಸ್ಗಳು ರಸ್ತೆಗೆ ಇಳಿಯಲು ಸಜ್ಜಾಗಿದೆ. ನಿಜ ವೀಕ್ಷಕರೇ, ರಾಜ್ಯ ಸರ್ಕಾರವು ಹೊಸ ಬಸ್ಗಳನ್ನು ಬಿಡುಗಡೆ ಮಾಡುವ ಮೂಲಕ ಪ್ರಯಾಣಿಕರಿಗೆ ಅನುಕೂಲವಾಗಿದೆ ಅಂದರೆ ತಪ್ಪಾಗೋಲ್ಲ. ಯಾಕಂದ್ರೆ ಇನ್ನೇನು ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಬರಮಾಡಿಕೊಳ್ಳಲು ಕಾಯುತ್ತಿರುವ ಜನರು ಸಾಲು ಸಾಲು ರಜೆಗಳಿರುವುದರಿಂದ ಊರಿಗೆ ಹೋಗೋದಕ್ಕೆ ಒಂದಷ್ಟು ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಇದೇ ಹೊತ್ತಲ್ಲೇ ರಾಜ್ಯ ಸರ್ಕಾರ ಇದೀಗ ಪ್ರಯಾಣಿಕರಿಗೆ ಅಂಬಾರಿ ಉತ್ಸವ ಸ್ಲೀಪರ್ ಬಸ್ಗಳನ್ನ ಚಾಲನೆಗೆ ಬಿಡುವ ಮೂಲಕ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಒಂದನ್ನ ನೀಡಿದೆ. ಹಾಗೆಯೇ ಇಂದು ಈ ಒಂದು ಸ್ಲೀಪರ್ ಬಸ್ಗಳು ಮೆಜೆಸ್ಟಿಕ್ನ ksrtc bus ನಿಲ್ದಾಣದ ಮುಂಭಾಗ ಇಪ್ಪತ್ತು ಹೊಸ ಅಂಬಾರಿ ಉತ್ಸವ ಬಸ್ಗಳಿಗೆ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಹಾಗೂ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಚಾಲನೆಯನ್ನು ನೀಡಿದ್ದಾರೆ. ಇನ್ನು ಬಸ್ಗಳ ವಿಶಿಷ್ಟತೆಯನ್ನು ನೋಡೋದಾದ್ರೆ, ಈ ವಾಹನವು ಹದಿನೈದು ಮೀಟರ್ ಉದ್ದವಿದ್ದು ನಲವತ್ತು ಬರ್ತ್ ಟೂ ಇಂಟು ಒನ್ ಸಂರಚನೆಯೊಂದಿಗೆ ಪ್ರಯಾಣಿಕರಿಗೆ ಆರಾಮದಾಯಕ ಪ್ರಯಾಣವನ್ನು ನೀಡುತ್ತದೆ. ಇದು ಶಕ್ತಿಯುತ ಹಲೋಜನ್ ಹೆಡ್ಲೈಟ್ಗಳು ಮತ್ತು ಡೇ ಟೈಮ್ ರನ್ನಿಂಗ್ ಲೈಟ್ಗಳನ್ನು ಹೊಂದಿದೆ. ಹೊಸ ಪ್ಲಶ್ ಇಂಟೀರಿಯರ್ಸ್ ಮತ್ತು ಸ್ಕ್ಯಾಂಡಿನೇವಿಯನ್ ಶೈಲಿಯ ಏರಿಯರ್ಸ್ ಅನ್ನು ಹೊಂದಿದೆ. ಇದು ದೃಶ್ಯಾವಳಿಯಲ್ಲಿ ಆಕರ್ಷಕ ಎಸ್ಥೆಟಿಕ್ಸ್ ಅನ್ನು ನೀಡುತ್ತದೆ. ಇನ್ನು ವಾಯುಗತ ಶಾಸ್ತ್ರದ ವಿನ್ಯಾಸವು ಉತ್ತಮ ಇಂಧನ ದಕ್ಷತೆಯನ್ನು ಒದಗಿಸುತ್ತದೆ. ಇನ್ನು ನೂತನ ಆವಿಷ್ಕಾರದ ಎಂಜಿನ್ ತಂತ್ರಜ್ಞಾನವು ಶ್ರೇಷ್ಠ ಕಾರ್ಯಕ್ಷಮತೆಯನ್ನ ಮತ್ತು ಸುಧಾರಿತ ಇಂಧನ ದಕ್ಷತೆಯನ್ನು ಒದಗಿಸುತ್ತದೆ. ಇನ್ನು ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್ಗಳ ಅಳವಡಿಕೆ ಇದ್ದು ದೊಡ್ಡ ಏರ್ ಡಕ್ಟ್ ಅನ್ನು ಹೊಂದಿರುವುದರಿಂದ ಹೆಚ್ಚಿನ ಏರ್ ಕಂಡೀಷನ್ ವ್ಯವಸ್ಥೆಯನ್ನು ಕೂಡ ಒಳಗೊಂಡಿದೆ. ಇನ್ನು ಪ್ರಯಾಣಿಕರಿಗೆ ಪ್ರೀಮಿಯಂ ಅನುಭವ ಮತ್ತು ಉತ್ತಮ ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಚಾಲಕರ ಅನುಕೂಲತೆಗಾಗಿ ಸುಲಭವಾಗಿ ಕೈಗೆಟುಕುವ ನಿಯಂತ್ರಕಗಳು ಮತ್ತು ಸ್ವಿಚ್ಗಳನ್ನು ಹೊಂದಿವೆ. ತುರ್ತು ಪರಿಸ್ಥಿತಿಯಲ್ಲಿ ಪ್ರಯಾಣಿಕರ ಸುರಕ್ಷತೆಗಾಗಿ ಫೈರ್ ಅಲಾರಂ ಮತ್ತು ಪ್ರೊಟೆಕ್ಷನ್ ಸಿಸ್ಟಮ್ ಅನ್ನು ಕೂಡ ಅಳವಡಿಸಲಾಗಿದೆ. ಹೀಗೆ ರಾಜ್ಯ ಸರ್ಕಾರವು ಪ್ರಯಾಣಿಕರ ಅನುಕೂಲಕರ ಪ್ರಯಾಣಕ್ಕಾಗಿ ಹೀಗೆ ಅಂಬಾರಿ ಉತ್ಸವ ಬಸ್ನಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ಈ ಒಂದು ಅಂಬಾರಿ ಉತ್ಸವ ಬಸ್ಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ ಅವರು,
ದಿನೇಶ್ ಗುಂಡೂರಾವ್ ಅವರು ಈ ಕ್ಷೇತ್ರದ ಶಾಸಕರು ಮತ್ತು ಆರೋಗ್ಯ ಸಚಿವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಿರಿಯ ಶಾಸಕರಾದ ಶ್ರೀನಿವಾಸ್ ಅವರು, ಉಪಾಧ್ಯಕ್ಷರಾದ ರಿಜ್ವಾನ್ ಅವರು, ಹಾಗೆ ನಮ್ಮ ಎಮ್ ಡಿ ಅವರ ಆದಿಯಾಗಿ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಸಾರ್ವಜನಿಕರು ಮತ್ತು ನಮ್ಮ ಯೂನಿಯನ್ ಮುಖಂಡರು ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲ ಬಂದಿದ್ದಾರೆ. ಒಂದು ಎರಡು ತಿಂಗಳ ಮುಂಚೆ ಇದೇ ವೋಲ್ವೋ ಬಸ್ಸು ಇಪ್ಪತ್ತು ಬಸ್ಸು ಉದ್ಘಾಟನೆ ಆಗಿತ್ತು. ಮತ್ತು ಇವತ್ತು ಇದು ಸ್ಲೀಪರ್ ಬಸ್. ಇದು ಸ್ಲೀಪರ್ ಬಸ್ಸು ಇಪ್ಪತ್ತು ಬಸ್ಸು ಇವತ್ತು ಪ್ರಾರಂಭ ಆಗ್ತಾ ಇದೆ.
ಇಪ್ಪತ್ತು ಹೊಸ ಬಸ್ಗಳ ಚಾಲನೆಯನ್ನು ನೀಡಿದ್ದೇವೆ. ಬೆಂಗಳೂರಿನಿಂದ ನಾನಾ ಜಿಲ್ಲೆಗೆ ಹಾಗೂ ಅಂತಾರಾಜ್ಯಗಳಿಗೆ ಈ ಒಂದು ಬಸ್ಗಳು ಸಂಚಾರ ಮಾಡುತ್ತವೆ. ಒಂಬತ್ತು ಸಾವಿರ ನೌಕರರ ನೇಮಕಾತಿಗೆ ಸರ್ಕಾರ ಅನುಮತಿಯನ್ನು ಕೊಟ್ಟಿತ್ತು. ಇನ್ನು ನಾಲ್ಕು ನಿಗಮಗಳಿಗೆ ನೇಮಕ ಆದವರಿಗೆ ನೇಮಕಾತಿ ಪತ್ರವನ್ನು ಕೊಡುತ್ತಿದ್ದೇವೆ. ಎಲ್ಲರ ನೇಮಕಾತಿಗಳು ಪಾರದರ್ಶಕವಾಗಿ ಆಗ್ತಿವೆ. ಇವಿ ಬಸ್ಗಳನ್ನು ಉತ್ತರ ಭಾರತದಲ್ಲಿ ಏಳ್ನೂರ ಐವತ್ತು ಇವಿ ಬಸ್ಗಳಿಗೆ ಕ್ಯಾಬಿನೆಟ್ ಅನ್ನು ಕೂಡ ಅನುಮತಿ ನೀಡಿದೆ. ಅವು ದಾವಣಗೆರೆ, ಶಿವಮೊಗ್ಗ ಸೇರಿದಂತೆ ಹಲವು ಭಾಗಗಳಲ್ಲಿ ಓಡಾಟ ನಡೆಸಲಿವೆ. ಇನ್ನು ಟೆಂಡರ್ನಲ್ಲಿ ಭಾಗಿಯಾದ ಖಾಸಗಿ ಕಂಪನಿಗಳಿಗೆ ಕೇಂದ್ರದ ಸಬ್ಸಿಡಿಯನ್ನು ನೀಡುತ್ತಿದೆ. ಅದೇ ರೀತಿ ನಮಗೂ ಕೂಡ ಕೇಂದ್ರ ಸರ್ಕಾರ ಸಬ್ಸಿಡಿ ನೀಡಿದರೆ ಇನ್ನಷ್ಟು ಬಸ್ಗಳನ್ನು ರಸ್ತೆಗಿಳಿಸುತ್ತೇವೆ ಅಂತ ಹೇಳಿದ್ದಾರೆ.
ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಡುತ್ತೆ, ಅದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಅದು ದಾವಣಗೆರೆ, ಶಿವಮೊಗ್ಗ ಆ ಭಾಗಕ್ಕೆಲ್ಲ. ಅದಂದ್ರೆ ಅದು ಏನಂದರೆ, ನಮ್ಮ ಸಂಸ್ಥೆಗೆ ನೇರವಾಗಿ ಹಣ ಕೊಟ್ಟರೆ, ಸಬ್ಸಿಡಿ ಕೊಟ್ಟರೆ ನಾವೇ ತಗೋಬೋದು. ಆದರೆ ಕೇಂದ್ರ ಸರ್ಕಾರದ ನೀತಿ ಪ್ರಕಾರ ಅವರು ಸಬ್ಸಿಡಿ ಕೊಡ್ತಾರೆ.
ಇನ್ನು ಈ ಒಂದು ಅಂಬಾರಿ ಉತ್ಸವ ಬಸ್ಗಳು ಯಾವೆಲ್ಲ ಮಾರ್ಗಗಳಲ್ಲಿ ಪ್ರಯಾಣಿಸುತ್ತವೆ ಎಂಬುದನ್ನು ನೋಡೋದಾದ್ರೆ, ಕುಂದಾಪುರ ಟು ಬೆಂಗಳೂರಿಗೆ ಎರಡು ಬಸ್ಸನ್ನು ನೀಡಲಾಗಿದೆ. ಮಂಗಳೂರು ಟು ಬೆಂಗಳೂರು ಎರಡು ಬಸ್ಗಳನ್ನು ಬಿಡುಗಡೆ ಮಾಡಲಾಗಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕುಂದಾಪುರಕ್ಕೆ ಎರಡು ಬಸ್ಗಳನ್ನು ನೀಡಲಾಗಿದೆ. ಇನ್ನು ಬಸ್ ಜೊತೆಗೆ ನಮ್ಮ ಬೆಂಗಳೂರಿನಿಂದ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶಕ್ಕೆ ನೆಲ್ಲೂರಿಗೆ ಹಾಗೂ ಹೈದರಾಬಾದ್ಗೆ ಮತ್ತು ವಿಜಯವಾಡಗೆ ಎರಡರಂತೆ ಈ ಜಿಲ್ಲೆಗಳಿಗೆ ಎರಡೆರಡು ಬಸ್ಗಳನ್ನು ನೀಡಲಾಗಿದೆ. ಇನ್ನು ಬೆಂಗಳೂರಿನಿಂದ ಎರ್ನಾಕುಳಂ, ತ್ರಿಶೂರು, ಕ್ಯಾಲಿಕಟ್ಗೆ ಎರಡರಂತೆ ಎರಡೆರಡು ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಒಂದು ಮಾರ್ಗವಾಗಿ ಬೆಂಗಳೂರಿನಿಂದ ಬೆಂಗ್ ರಿಟೆಕ್ ಈ ಒಂದು ಮಾರ್ಗವಾಗಿ ಬೆಂಗಳೂರಿನಿಂದ ಬಸ್ಗಳು ಸಂಚಾರ ನೀಡುತ್ತದೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರವು ಹೊಸ ಅಂಬಾರಿ ಉತ್ಸವ ಬಸ್ಗಳನ್ನು ಪ್ರಯಾಣಿಕರ ಅನುಕೂಲಕ್ಕಾಗಿ ಈ ಒಂದು ಬಸ್ಗಳ ವ್ಯವಸ್ಥೆ ಮಾಡಿರುವುದು ಅನುಕೂಲದ ಜೊತೆಗೆ ಹೊಸ ವರ್ಷದ ಉಡುಗೊರೆ ಅಂದ್ರೆ ತಪ್ಪಾಗೋಲ್ಲ. ಇನ್ನಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ ಸಮಗ್ರ ನ್ಯೂಸ್. ಇದು ನೇರ ನುಡಿ.